ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ತುಂಬ ದಿನಗಳಾದಮೇಲೆ ವಿಡಿಯೋ ಮಾಡ್ತಾಯಿದ್ದೀನಿ. ಸ್ವಲ್ಪ ಹುಷಾರಿರಲಿಲ್ಲ. ಆಮೇಲೆ ಇಲ್ಲೂ ನಾನು ಸೀರೆ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ದೀನಿ, ಎಲ್ರಿಗೂ ಗೊತ್ತಲ್ವಾ? ತುಂಬ ಜನ ಇಲ್ಲಿ ಬಂದಾಗ ಎಲ್ಲ ಸ್ವಲ್ಪ ಕೆಲಸದಿಂದ ನನಗೆ ಯಾವುದೇ ಥರ ವೀಡಿಯೋಗಳು ಮಾಡೋಕ್ಕಾಗಿರಲಿಲ್ಲ. ತುಂಬ ಜನ ವಾಟ್ಸಪ್ಪಲ್ಲಿ ಬಂದು ಯಾಕೆ ಮೇಡಮ್ ವೀಡಿಯೋ ಹಾಕ್ತಾ ಇಲ್ಲ ಹಾಕ್ತಾ ಇಲ್ಲ ಅಂತ ಕೇಳ್ತಾಯಿದ್ರಿ. ಹಾಗಾಗಿ ಇವತ್ತೊಂದು ಚಿಕ್ಕ ವೀಡಿಯೋ. ಆಮೇಲೆ ನೋಡಿ, ನಾನು 20,000ರಲ್ಲಿ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ದು. ಈಗ ಫುಲ್ಲು ಇಲ್ಲೆಲ್ಲ ಸೀರೆಗಳು ತುಂಬ ಚೆನ್ನಾಗಿ ರಿಸ್ಪಾನ್ಸ್ ಬರ್ತಾ ಇದೆ. ಇವಾಗ ನನ್ನ ಹತ್ರ ಇರೋ ಸ್ವಲ್ಪ ಕಲೆಕ್ಷನ್ಗಳನ್ನು ತೋರಿಸ್ತೀನಿ. ಎಲ್ಲ ಸಿಂಪಲ್ ಸೀರೆಗಳೆಲ್ಲ ಏನು ತೋರಿಸ್ತಾ ಇಲ್ಲ. ಮೈಸೂರು ಕ್ರೇಪ್ ಸಿಲ್ಕು, ಸೆಮಿ ಸಿಲ್ಕಲ್ಲಿ ನನ್ನ ಹತ್ರ ಯಾವ್ಯಾವ ಕಲೆಕ್ಷನ್ ಇದ್ದಾವೆ ತೋರಿಸ್ತೀನಿ. ಯಾರಿಗಾದ್ರೂ ಬೇಕು ಅಂದರೆ ವೀಡಿಯೋದಲ್ಲಿ ಹೋಗ್ತಿರೋ ನಂಬರ್ಗೆ ಸ್ಕ್ರೀನ್ಶಾಟ್ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ ನನಗೆ. ಕಲರ್ಗಳು ತೋರಿಸ್ತೀನಿ ನೋಡಿ. ಇದು orange black, 1300 free shipping ಇರುತ್ತೆ ಆಲ್ ಓವರ್ ಇಂಡಿಯಾ. ನೋಡಿ, ಆರೆಂಜ್ ಬ್ಲ್ಯಾಕಲ್ಲಿ ಇದು ಮಧ್ಯೆ ಲೈನ್ ಲೈನಾಗಿ ಬರುತ್ತೆ. ತುಂಬ ಚೆನ್ನಾಗಿದೆ ಈ ಕಲರು, ಟ್ರೆಂಡಿಂಗಲ್ಲಿರುವಂಥ ಕಲರ್ಸ್ಗಳೇ. ಯಾರಿಗಾದ್ರೂ ಬೇಕು ಅಂದರೆ ವಾಟ್ಸಪ್ ಮಾಡಿ. ಇದು ಒಂದು ಕಲರ್ಸ್ಗಳು ಅಷ್ಟಾಗಿ ಗೊತ್ತಾಗಲ್ಲ, ನಾನು ಎಲ್ಲ ವೀಡಿಯೋಗಳಲ್ಲಿ ಹೇಳ್ತಾ ಇರ್ತೀನಿ. ಈ ಕಲರಲ್ಲಿ ಒಂದಿದೆ, ಇದು ಸೇಮ್ 1300. ಸರಿ, ಇದು ನೋಡಿ, ಗ್ರೀನ್ಗೆ ಎಲ್ಲೋ ಬಾರ್ಡ್ರು. ಇದು ಒಂಥರ ಕಾಂಬಿನೇಷನ್ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಯಾರಿಗಾದ್ರೂ ಬೇಕು ಅಂದರೆ ಸ್ಕ್ರೀನ್ಶಾಟ್ ಮಾಡಿ ಕಳಿಸಿ ನನಗೆ. ಇವೆಲ್ಲ 1300ಗೆ ಫ್ರೀ ಶಿಪ್ಪಿಂಗ್ ಇರುತ್ತೆ. ಇದು ನೋಡಿ, ಇದ್ರ ಕಲರು ಯಾವ ಕಲರು ನೋಡಿ, ತುಂಬ ಚೆನ್ನಾಗಿದೆ. ಇದಕ್ಕೆ ಈ ಥರ ಮೆರೂನಲ್ಲಿ ಬಾರ್ಡ್ರ್ ಬರುತ್ತೆ. ನೆಕ್ಸ್ಟು ಟ್ರೆಂಡಿಂಗಲ್ಲಿರುವಂಥ ಸೀರೆ, ಬ್ಲೂಗೆ ವೈಟ್ ಬ್ಲೌಸು ನೋಡಿ. ತುಂಬ ಅಂದರೆ ತುಂಬ ಇದ್ರದ್ದು ಪಲ್ಲು ನೋಡಿ, ತುಂಬ ಇದು ಬಾರ್ಡ್ರು ತುಂಬ ಅಂದರೆ ತುಂಬ ರಿಚ್ ಆಗಿ ತುಂಬ ಚೆನ್ನಾಗಿದೆ. ಇದಕ್ಕೆ ಪ್ಲಸ್ ಇದು ಬೇಕನ್ನೋರು ತೊಗೋಬೋದು. 1200ಗೆ ಕೊಡ್ತಾ ಇರೋದು, ಫ್ರೀ ಶಿಪ್ಪಿಂಗ್ ಇರುತ್ತೆ. ಯಾರಾದರೂ ಬೇಕು ಅಂದರೆ ಸ್ಕ್ರೀನ್ಶಾಟ್ ಮಾಡಿ. ಆಮೇಲೆ ತುಂಬ ಜನ ತುಂಬ ಚೆನ್ನಾಗಿ ರೆಸ್ಪಾನ್ಸು, ನಾನು ವೀಡಿಯೋ ಹಾಕದೇ ಇದ್ರೂ ವಾಟ್ಸಪ್ಪಲ್ಲಿ ಬಂದು ಫೋಟೋಗಳು ಕೇಳಿಬಿಟ್ಟು ಆರ್ಡ್ರ್ಗಳೆಲ್ಲ ಕೊಡ್ತಾಯಿದ್ದೀರ. ಇದು ನೋಡಿ, ಇವಾಗ ಜಾಸ್ತಿ ಟ್ರೆಂಡಿಂಗಲ್ಲಿರುವಂತಹ ಸೀರೆ ಇದು. 900 ಫ್ರೀ ಶಿಪ್ಪಿಂಗ್ ಇರುತ್ತೆ. ಇದರಲ್ಲಿ 2-3 ಕ್ವಾಲಿಟಿ ಬರುತ್ತೆ. ಇದು ತುಂಬ ಚೆನ್ನಾಗಿರೋ ಕ್ವಾಲಿಟಿ. ಒಂದೊಂದು ಕಡಿಮೆದು ಬರುತ್ತೆ. ನಾನು ಹೋದ ಸರಿ ತರಿಸಿದ್ದೆ ಕಡಿಮೆದು, ಅದು ಇಲ್ಲೇ ಲೋಕಲಲ್ಲಿ ಸೇಲ್ ಆಯಿತು. ನೋಡಿ, ಈ ಥರ ಬರುತ್ತೆ. ಇದು ತುಂಬ ಚೆನ್ನಾಗಿದೆ. ಇದು 900 ಆಗುತ್ತೆ. ನೆಕ್ಸ್ಟು ಪ್ಲೇನಲ್ಲಿ ಇದು ನೋಡಿ, 1200ಗೆ ಫ್ರೀ ಶಿಪ್ಪಿಂಗ್ ಇರುತ್ತೆ ಇದು. ಇದಕ್ಕೂ ಬೇಕು ಅಂದರೆ ವೈಟ್ ಬ್ಲೌಸು ತಗೋಬಹುದು. ಆದರೆ ಇದು ಬೌಡ್ರ್ ಎಲ್ಲ ತುಂಬ ಗೋಲ್ಡನ್ ಇದ್ರಲ್ಲಿ ಬರೋದ್ರಿಂದ ಸೇಮ್ ಮೈಸೂರು ಸಿಲ್ಕ್ ಇದರಲ್ಲೇ ಬರುತ್ತೆ. ಈ ಒಂದು ಕಲರ್ ಇದೆ. ನೆಕ್ಸ್ಟು ಇದು ಒಂದು ಟ್ರೆಂಡಿಂಗಲ್ಲಿರುವಂಥ ಸೀರೆ ನೋಡಿ. ಇದು ಬರುತ್ತೆ ಈ ಥರ ಕಾಂಟ್ರಾಕ್ಟ್ ಬ್ಲೌಸಲ್ಲಿ ಬರೋದು. ಈ ಥರಕ್ಕೆ ಎಲ್ಲೋ ಇದಕ್ಕೆ ಪರ್ಪಲ್ ಕಲರಲ್ಲಿ ಬ್ಲೌಸ್ ಬರುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಇದು. ನೆಕ್ಸ್ಟು ಸೇಮ್ ಮೈಸೂರು ಸಿಲ್ಕ್ ಪ್ಯಾಟ್ರನ್ನಲ್ಲೇ ಇದೊಂಥರ ಬಾರ್ಡ್ರದ್ದು ನೋಡಿ. ಈ ಬಾರ್ಡ್ರು ಎಷ್ಟು ಚೆನ್ನಾಗಿದೆ. ಗ್ರೀನ್ಗೆ ಈಗ ಹಬ್ಬಕ್ಕೆಲ್ಲ ಜಾಸ್ತಿ ಗ್ರೀನ್ ಯೂಸ್ ಮಾಡೋದಲ್ವ, ಹಾಗಾಗಿ ಗ್ರೀನ್ಗೆ ಗೋಲ್ಡನ್ ಜರಿ ಬರುತ್ತೆ ಇದು. ಇದು ತುಂಬ ಚೆನ್ನಾಗಿದೆ. ಇದು 1200 ವಿತ್ ಬ್ಲೌಸ್ ಸಿಗತ್ತೆ ನಿಮಗೆ. ವೈಟ್ ಬ್ಲೌಸು 1200ಗೆ ಕೊಡ್ತಾ ಇರೋದು. ವರಮಹಾಲಕ್ಷ್ಮಿಗೆ ಆಫರ್ ಸೀರೆ ಅಂತ ಹೇಳ್ಬಿಟ್ಟು ಕೊಡ್ತಾ ಇದ್ದೀನಿ. ಇದು ನೋಡಿ, ಈ ಕಲರ್ಗೆ ಇದಕ್ಕೂ ಇದು ತುಂಬ ಚೆನ್ನಾಗಿದೆ. ಇದಕ್ಕೂ ವಿತ್ ಬ್ಲೌಸು 1200. ನೆಕ್ಸ್ಟು ಇದು ಎಲ್ಲ ಮೈಸೂರು ಸಿಲ್ಕಲ್ಲಾದರೆ ಇದು ಬೌಡ್ರ್ ಸೀರೆ ನೋಡಿ. ಇದು ತುಂಬ ಅಂದರೆ ತುಂಬ ಈಗ ದೇವರಿಗೆ ಏರ್ಸೋಕ್ಕೆಲ್ಲ ತುಂಬ ಚೆನ್ನಾಗಿದೆ. ಹೊಸ ಕಲೆಕ್ಷನ್ ಬಂದಿರೋದು ನೋಡಿ. 950 ಆಗತ್ತೆ. All over India free shipping ಇರುತ್ತೆ. ತುಂಬ ಚೆನ್ನಾಗಿದೆ. ಯಾರಾದರೂ ಬೇಕು ಅನ್ನೋರು ಇದು ಮಾಡಿ. ನೆಕ್ಸ್ಟ್ ಇದರಲ್ಲೇ ಇನ್ನೊಂದು ಕಲರ್ಸ್ ಇದೆ ನೋಡಿ. ಗ್ರೀನು, ಗ್ರೀನ್ಗೆ ಮೆರೂನು.
ಮಮ್ಮಿ ಸೀರೆ ಸೀರೆ
ಓಪನ್ ಎಲ್ಲ ಮಾಡೋಕ್ಕೆ ಹೋಗಲ್ಲ ನೋಡಿ.
ಪಪ್ಪ.
ಇದಂತೂ ತುಂಬ ಅಂದರೆ ತುಂಬ ಚೆನ್ನಾಗಿದೆ ನೋಡಿ. ಈ ಥರ ತೋರಿಸ್ತಾ ಇದ್ದೀನಿ. ಬೇಕು ಅನ್ನೋರಾದರೆ ನಾನು ಚೆಕ್ ಮಾಡಿಬಿಟ್ಟೆ ಡ್ಯಾಮೇಜ್ ಏನಾದರೂ ಇದೆಯಾ ಏನು ಅಂತ ನೋಡಿಬಿಟ್ಟೆ ಕೊರಿಯರ್ ಮಾಡೋದು. ಯಾರಾದರೂ ಬೇಕು ಅನ್ನೋರಾದರೆ ಸ್ಕ್ರೀನ್ಶಾಟ್ ಮಾಡಿ ವಿಡಿಯೋದಲ್ಲಿರೋ ನಂಬರ್ಗೆ ನನಗೆ ವಾಟ್ಸಪ್ ಮಾಡಿ. ಈ ಇಷ್ಟು ಕಲೆಕ್ಷನ್ಗಳು ನನ್ನ ಹತ್ರ ಇರೋದು. ಈ ಮಿಕ್ಕಿದ್ದೆಲ್ಲ ಸಿಂಪಲ್ ಇದು ಇದ್ದಾವೆ, ಅದನ್ನೇನು ಈಗ ವಿಡಿಯೋ ಮಾಡ್ತಾ ಇಲ್ಲ. ಸದ್ಯಕ್ಕೆ ಹಬ್ಬಕ್ಕೆ ಬೇಕಾಗಿರುವಂಥ ಸೀರೆಗಳದ್ದು ವಿಡಿಯೋ ಮಾಡಿದ್ದೀನಿ. ಈ ವಿಡಿಯೋ ಇಷ್ಟ ಆಯಿತು ಅಂತಂತ ಅಂದ್ಕೊಂಡಿದ್ದೀನಿ. ತುಂಬ ದಿನಗಳಿಂದ ವಿಡಿಯೋ ಮಾಡಿಲ್ಲ ಅಂತ ತುಂಬ ಜನ ಕಮೆಂಟ್ ಮಾಡ್ತಾಯಿದ್ರಿ. ಹಾಗಾಗಿ ಇದೊಂದು ಚಿಕ್ಕ ವಿಡಿಯೋ. ಸ್ವಲ್ಪ ಹೆಲ್ತ್ ಹುಷಾರಿಲ್ಲದೆ ಇರೋ ಕಾರಣಕ್ಕೆ ನಾನು ವಿಡಿಯೋ ಮಾಡಿರಲಿಲ್ಲ. ಯಾರಿಗಾದರೂ ಬೇಕು ಅನ್ನೋರಾದರೆ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಈಗ ಹಬ್ಬದ ಟೈಮ್ ಅಲ್ವಾ, ತುಂಬ ಕಡೆ ಸೀರೆಗಳದ್ದು ಶಾರ್ಟೇಜ್ ಬರ್ತಾ ಇದೆ. ಮತ್ತೆ ಬೇಕನ್ನೋ ಕಲರ್ಗಳೇ ಬೇಗ ಬೇಗ ಸಿಗ್ತಾ ಇಲ್ಲ. ಹಾಗಾಗಿ ಯಾರು ಬೇಕು ಅನ್ನೋರು ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪೂರ್ತಿ ವಿಡಿಯೋ ನೋಡಿದ್ದಕ್ಕೆ thank you so much.